ಪ್ರತಿದಿನದ ಅಡಿಕೆ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ದಿನದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಆಗಿದೆ ನೋಡೋಣ.
ಶಿವಮೊಗ್ಗ ರಾಶಿ ಅಡಿಕೆ ಬೆಲೆ ನಲವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೆಂಟು ರೂಪಾಯಿ. ಶಿರಸಿ ರಾಶಿ ಅಡಿಕೆ ಬೆಲೆ ನಲವತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಸಿದ್ದಾಪುರ ರಾಶಿ ಅಡಿಕೆ ಬೆಲೆ ನಲವತ್ತಾರು ಸಾವಿರದ ಮುನ್ನೂರ ಒಂಬತ್ತು ರೂಪಾಯಿ. ಶಿವಮೊಗ್ಗ ಪೇಟೆ ಅಡಿಕೆ ಬೆಲೆ ಐವತ್ತೇಳು ಸಾವಿರದ ಮುನ್ನೂರ ಐವತ್ತೊಂಬತ್ತು ರೂಪಾಯಿ. ಶಿವಮೊಗ್ಗ ಗೊರಬಲು ಅಡಿಕೆ ಬೆಲೆ ಮೂವತ್ತೆರಡು ಸಾವಿರದ ನೂರ ಐವತ್ತೊಂಬತ್ತು ರೂಪಾಯಿ. ಶಿವಮೊಗ್ಗ ಸರಕು ಅಡಿಕೆ ಬೆಲೆ ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಚನ್ನಗಿರಿ ರಾಶಿ ಅಡಿಕೆ ಬೆಲೆ ಐವತ್ತು ಸಾವಿರದ ನಾನ್ನೂರ ಒಂಬತ್ತು ರೂಪಾಯಿ. ಭದ್ರಾವತಿ ರಾಶಿ ಅಡಿಕೆ ಬೆಲೆ ನಲವತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಸಾಗರ ರಾಶಿ ಅಡಿಕೆ ಬೆಲೆ ನಲವತ್ತೇಳು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಪಾಯಿ. ತೀರ್ಥಹಳ್ಳಿ ರಾಶಿ ಅಡಿಕೆ ಬೆಲೆ ನಲವತ್ತೊಂಬತ್ತು ಸಾವಿರದ ಐನೂರ ರೂಪಾಯಿ. ಸಿದ್ದಾಪುರ ಕೆಂಪು ಗೋಟು ಅಡಿಕೆ ಬೆಲೆ ಇಪ್ಪತ್ತೇಳು ಸಾವಿರದ ಆರುನೂರ ಎಂಬತ್ತೊಂಬತ್ತು ರೂಪಾಯಿ. ಸಿದ್ದಾಪುರ ಬಿಳಿ ಗೋಟು ಅಡಿಕೆ ಬೆಲೆ ಇಪ್ಪತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಶಿರಸಿ ಬಿಳಿ ಗೋಟು ಅಡಿಕೆ ಬೆಲೆ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ. ಸಾಗರ ಬಿಳಿ ಗೋಟು ಅಡಿಕೆ ಬೆಲೆ ಇಪ್ಪತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಸಿದ್ದಾಪುರ ಚಾಲಿ ಅಡಿಕೆ ಬೆಲೆ ಮೂವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಶಿರಸಿ ಚಾಲಿ ಅಡಿಕೆ ಬೆಲೆ ಮೂವತ್ತಾರು ಸಾವಿರದ ಐನೂರ ಅರವತ್ತೊಂದು ರೂಪಾಯಿ. ಸಾಗರ ಚಾಲಿ ಅಡಿಕೆ ಬೆಲೆ ಮೂವತ್ತೆರಡು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ. ಸಾಗರ ಸಿಪ್ಪೆ ಗೋಟು ಅಡಿಕೆ ಬೆಲೆ ಹದಿನಾರು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ. ತೀರ್ಥಹಳ್ಳಿ ಸಿಪ್ಪೆ ಗೋಟು ಅಡಿಕೆ ಬೆಲೆ ಹದಿನೈದು ಸಾವಿರದ ರೂಪಾಯಿ.
ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ಮಧುಗಿರಿ ಕೊಬ್ಬರಿ ಮಾರ್ಕೆಟ್ ಬೆಲೆ ಹದಿನಾಲ್ಕು ಸಾವಿರದ ರೂಪಾಯಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.